ನಮಸ್ಕಾರ ಸ್ನೇಹಿತರೆ, ಮಳೆ ಬರ್ತಿರ್ಬೇಕಾದ್ರೆ ಸಿಡಿಲು ಬಡಿದು ಮಹಿಳೆಯ ಸಾವು, ಸಿಡಿಲು ಬಡಿದು ವ್ಯಕ್ತಿಯ ಸಾವು, ಸಿಡಿಲು ಬಡಿದು ಹಸು ಕರುಗಳು ಸತ್ತೋಯ್ತು, ಮರದ ಕೆಳಗೆ ನಿಂತಿದಂಥ ವ್ಯಕ್ತಿ ಸತ್ತೋದ, ಮರಕ್ಕೆ ಸಿಡಿಲು ಬಡಿತು, ಇಂಥ ಅನೇಕ ಘಟನೆಗಳನ್ನು ನಾವು ಕಣ್ಣಾರೆ ನೋಡಿರ್ತೀವಿ. ಇಂಥ ಘಟನೆಗಳ ಬಗ್ಗೆ ವಿಚಾರಗಳನ್ನು ಕೇಳಿರ್ತೀವಿ ಸ್ನೇಹಿತರೆ. ಇಂಥ ಘಟನೆಗಳಿಂದ ನಮ್ಮನ್ನು ನಾವು ಯಾವ ರೀತಿ ರಕ್ಷಿಸ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಕೆಲವು ವಿಚಾರಗಳನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ಸ್ನೇಹಿತರೆ. ಮೊದಲನೇದಾಗಿ ಆ ಸಿಡಿಲು ಒಬ್ಬ ವ್ಯಕ್ತಿಗಾಗಿರ್ಬೋದು, ಇಲ್ಲ ಹಸುಗಳಿಗಾಗಿರ್ಬೋದು, ಇಲ್ಲ ಮರಕ್ಕಾಗಿರ್ಬೋದು, ಯಾಕೆ ಬಡಿಯುತ್ತೆ ಅಂದರೆ ಪ್ರತಿಯೊಬ್ಬ ಮನುಷ್ಯನಲ್ಲೂ ಮತ್ತು ಹಸು ಕರುಗಳಲ್ಲೂ ಮರಗಳಲ್ಲೂ ಈ ಎಲೆಕ್ಟ್ರಾನ್ ಅಂಶ ಅತಿ ಹೆಚ್ಚಿರುತ್ತೆ ಸ್ನೇಹಿತರೆ. ಅದು ಮರದಲ್ಲೇ ಎಲ್ಲದಕ್ಕಿಂತಲೂ ಹೆಚ್ಚು ಮರದಲ್ಲಿ ಎಲೆಕ್ಟ್ರಾನ್ ಅಂಶ ಇರುತ್ತೆ. ಆ ಸಿಡಿಲಲ್ಲೂ ಕೂಡ ಆ ಎಲೆಕ್ಟ್ರಾನ್ ಅಂಶ ಇರೋದ್ರಿಂದ ಆ ಸಿಡಿಲು ಭೂಮಿಗೆ ಬಂದು ಅಪ್ಪಳಿಸುವ ಸಮಯಕ್ಕೆ ಅಕ್ಕಪಕ್ಕದಲ್ಲಿರುವಂಥ ವ್ಯಕ್ತಿಗಳಲ್ಲಿ ವ್ಯಕ್ತಿ ಇದ್ದರೆ ಆ ವ್ಯಕ್ತಿಯಲ್ಲಿ ಇರುವಂಥ ಎಲೆಕ್ಟ್ರಾನ್ ಅಂಶವು ಮತ್ತು ಈ ಸಿಡಿಲಲ್ಲಿರುವಂಥ ಎಲೆಕ್ಟ್ರಾನ್ ಅಂಶವನ್ನು ಎಳೆದುಕೊಳ್ಳೋದ್ರಿಂದ ಆ ಸಿಡಿಲು ಬಂದು ವ್ಯಕ್ತಿಗೆ ಹೊಡೆಯುತ್ತೆ ಸ್ನೇಹಿತರೆ. ಇದೇ ರೀತಿ ಆ ದನ ಅತಿ ಹೆಚ್ಚು ನೀರನ್ನು ಕುಡಿದಿರುತ್ತೆ. ಆ ನೀರನ್ನು ಕುಡಿದ್ರಿಂದ ದನದಲ್ಲೂ ಕೂಡ ಆ ಎಲೆಕ್ಟ್ರಾನ್ ಅಂಶ ಇರುತ್ತೆ. ಅಕ್ಕಪಕ್ಕದಲ್ಲಿ ಆ ಸಿಡಿಲು ಬಡಿಯುವ ಸಮಯಕ್ಕೆ ಅದೇ ಸಮಯಕ್ಕೆ ಹಸು ಕರುಗಳಿದ್ರು ಅದಕ್ಕೂ ಕೂಡ ಸಿಡಿಲು ಬಡಿದು ಅದು ಸತ್ತೋಗುತ್ತೆ. ಮರ ಅತಿ ಹೆಚ್ಚು ಎಲೆಕ್ಟ್ರಾನ್ಗಳನ್ನು ಉತ್ಪತ್ತಿ ಮಾಡುತ್ತೆ. ಎಲೆಕ್ಟ್ರಾನ್ಗಳು ಇರುತ್ತೆ ಮರದಲ್ಲಿ. ಆ ಮರದಲ್ಲಿ ಎಲೆಕ್ಟ್ರಾನ್ಗಳು ಇರೋದ್ರಿಂದ ಈ ಸಿಡಿಲಿರುವಂಥ ಎಲೆಕ್ಟ್ರಾನ್ ಆ ಮರದಲ್ಲಿರುವಂಥ ಎಲೆಕ್ಟ್ರಾನ್ ಒಂದಕ್ಕೊಂದು ಸೆಳೆತವಾಗಿ ಮರಕ್ಕೆ ಬಂದು ಸಿಡಿಲು ಬಡಿಯುತ್ತೆ ಸ್ನೇಹಿತರೆ. ಇವುಗಳಿಂದ ನಾವು ಯಾವ ರೀತಿ ನಮ್ಮನ್ನು ನಾವು ರಕ್ಷಿಸ್ಕೊಳ್ಬೇಕು ಅಂದರೆ, ಮೊದಲನೇದಾಗಿ ಮಳೆ ಬರಬೇಕಾದ್ರೆ ಅನೇಕ ಜನರು ಟೂ ವೀಲರಲ್ಲಿ ಟ್ರಾವೆಲ್ ಮಾಡ್ತಿರ್ತಾರೆ. ಕೆಲವೊಬ್ಬರು ಸೈಡಲ್ಲಿ ನಿಂತ್ಕೊಂಡ್ರೆ ಇನ್ನು ಕೆಲವರು ಮಳೆಯಲ್ಲೇ ನಡ್ಕೊಂಡು ಹೋಗ್ತಿರ್ತಾರೆ. ದಯವಿಟ್ಟು ಮಳೆ ಬರುವಾಗ ಯಾವುದೇ ಕಾರಣಕ್ಕೂ ಟೂ ವೀಲರಲ್ಲಿ ಟ್ರಾವೆಲ್ ಮಾಡೋಕ್ಕೆ ಹೋಗಬೇಡಿ. ಅದೇ ರೀತಿ ಮಳೆ ಬರುವಾಗ ಯಾರು ಕೂಡ ಮಳೆಯಲ್ಲಿ ನೆನೆದುಕೊಂಡು ನಡ್ಕೊಂಡು ಹೋಗಬೇಡಿ ಸ್ನೇಹಿತರೆ. ಯಾಕೆ ನೆನ್ಕೊಂಡು ಹೋಗ್ಬಾರ್ದಂದರೆ ಯಾವ ಸಮಯದಲ್ಲಿ ಸಿಡಿಲು ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಆ ಸಿಡಿಲು ಬರುವ ಸಮಯದಲ್ಲಿ ನಾವು ನಡೆದುಕೊಂಡು ಹೋಗುವಂಥ ಆ ಸಿಡಿಲು ಬೀಳುವ ಆ ಸ್ಥಳವು ನಾವು ನಡೆದುಕೊಂಡು ಹೋಗುವಂಥ ಸ್ಥಳವು ಒಂದೇ ಸಮಯದಲ್ಲಿ ಇದ್ದಾಗ ನಮ್ಮಲ್ಲಿರುವಂಥ ಎಲೆಕ್ಟ್ರಾನು ಆ ಸಿಡಿಲಂಥ ಎಲೆಕ್ಟ್ರಾನ್ ಒಂದಕ್ಕೊಂದು ಎಳೆದು ಮನುಷ್ಯ ಸಾಯುವಂಥ ಸ್ಥಿತಿಗೆ ಬಂದು ತಲುಪ್ತಾನೆ. ಮಳೆ ಬರುವಾಗ ಯಾವುದೇ ಕಾರಣಕ್ಕೂ ಮರದ ಅಡಿಗೆ ನಿಂತ್ಕೊಳ್ಳೋಕೆ ಹೋಗಬೇಡಿ, ಟೂ ವೀಲರಲ್ಲಿ ಪ್ರಯಾಣ ಮಾಡೋಕ್ಕೆ ಹೋಗಬೇಡಿ ಮತ್ತು ನಡೆದುಕೊಂಡು ಹೋಗೋಕ್ಕೆ ಹೋಗಬೇಡಿ. ಮಳೆ ನಿಂತ ನಂತರ ಆಮೇಲೆ ನೀವು ನಡೆದುಕೊಂಡು ಹೋಗಿ, ಇಲ್ಲ ಟೂ ವೀಲರಲ್ಲಿ ಹೋಗಿ ಸ್ನೇಹಿತರೆ. ಮಳೆಯಿಂದ ನಮ್ಮನ್ನು ನಾವು ರಕ್ಷಣೆ ಮಾಡಿಕೊಂಡ್ರೆ ಮಳೆ ಬರುವ ಸಮಯದಲ್ಲಿ ನಾವೆಲ್ಲೋ ಒಂದು ಕಡೆ ಬಸ್ ಸ್ಟ್ಯಾಂಡಲ್ಲಾಗಿರ್ಬೋದು, ಇಲ್ಲ ಮನೇಲಾಗಿರ್ಬೋದು, ಎಲ್ಲೋ ಒಂದು ಕಡೆ ಸೈಡಲ್ಲಿ ನಿಂತಾಗ ಆ ಸಿಡಿಲು ಬಡಿಯುವ ಸಮಯದಲ್ಲಿ, ಆ ಸಿಡಿಲುಗಳು ಬರುವ ಸಮಯದಲ್ಲಿ, ಆ ಸಿಡಿಲುಗಳು ಬೀಳುವ ಸ್ಥಳದಲ್ಲಿ ಮನುಷ್ಯ ಆಗಿರ್ಬೋದು, ಹಸುಗಳಾಗಿರ್ಬೋದು, ಯಾವುದು ಕೂಡ ಇಲ್ಲ ಅಂದರೆ ಆ ಸಿಡಿಲು ಬಂದು ಭೂಮಿಗೆ ಬೀಳುತ್ತೆ. ಯಾವುದೇ ರೀತಿಯಂಥ ಅಪಾಯಕ್ಕೆ ನಾವು ಒಳಗಾಗುವಂಥ ಅವಶ್ಯಕತೆ ಇಲ್ಲ. ಆದರೆ ನಾವು ಆ ರೀತಿ ಮಾಡಲ್ಲ. ಹೆಚ್ಚಿನ ಜನರನ್ನು ನಾನು ಕೂಡ ನೋಡಿದ್ದೀನಿ, ಮಳೆ ಬರುವಾಗ ಕೂಡ ಈ ಹಸುವನ್ನು ಕೂಡ ಕಳೆದುಕೊಂಡು ಹೋಗ್ತಿರ್ತಾರೆ ಆ ಮಳೆಯಲ್ಲೇ. ಆ ಹಸುವಲ್ಲೂ ಎಲೆಕ್ಟ್ರಾನ್ ಅಂಶ ಇರುತ್ತೆ, ಮನುಷ್ಯನಲ್ಲೂ ಎಲೆಕ್ಟ್ರಾನ್ ಅಂಶ ಇರುತ್ತೆ, ಆ ಸಿಡಿಲಲ್ಲೂ ಎಲೆಕ್ಟ್ರಾನ್ ಅಂಶ ಇರುತ್ತೆ.
ಆ ಸಿಡಿಲು ಬರುವ ಸಮಯದಲ್ಲಿ ನಾವು ನಡ್ಕೊಂಡು ಹೋಗ್ತಿದ್ರೆ ಖಂಡಿತವಾಗಿಯೂ ಸಿಡಿಲು ನಮಗೆ ಬಡದೇ ಬಡಿಯುತ್ತೆ ಸ್ನೇಹಿತರೆ. ಮತ್ತು ಮಳೆ ಬರುವಾಗ ಅತಿ ಹೆಚ್ಚು ಜನರು ಟೂ ವೀಲರ್ನ ಸೈಡಲ್ಲಿ, ಟೂ ವೀಲರ್ನ ಮರದ ಕೆಳಗೆ ಟೂ ವೀಲರ್ಲಿ ನಿಲ್ಲಿಸಿ ನಿಂತ್ಕೊಂಡಿರ್ತಾರೆ. ಜನರು ಮರದ ಕೆಳಗೆ ನಿಂತ್ಕೊಂಡಿರ್ತಾರೆ. ಅತಿ ಹೆಚ್ಚು ಜನರನ್ನು ನೋಡಿದ್ದೀನಿ. ದಯವಿಟ್ಟು ಮಳೆ ಬರುವಾಗ ಯಾವುದೇ ಕಾರಣಕ್ಕೂ ಮರದ ಕೆಳಗೆ ನಿಂತ್ಕೊಳ್ಳೋಕ್ಕೆ ಹೋಗಬೇಡಿ. ಯಾಕಂದರೆ ಮನುಷ್ಯರಿಗಿಂತನೂ ಪ್ರಾಣಿಗಳಿಗಿಂತನೂ ಜಾಸ್ತಿ ಎಲೆಕ್ಟ್ರಾನ್ ಅಂಶ ಆ ಮರದಲ್ಲಿರುತ್ತೆ. ಆ ಮರ ಫೋರ್ಸ್ಗೆ ಗಾಳಿಗೆ ಏನು ಅಲ್ಲಾಡ್ತಿರುತ್ತೆ, ಆ ಅಲ್ಲಾಡುವ ಸಮಯದಲ್ಲಿ ಎಲೆಕ್ಟ್ರಾನ್ಗಳು ಉತ್ಪತ್ತಿ ಆಗುತ್ತೆ. ಎಲೆಕ್ಟ್ರಾನ್ ಉತ್ಪತ್ತಿ ಆದಾಗ ನೀವು ಅದರ ಕೆಳಗೆ ನಿಂತಾಗ ಆ ಸಿಡಿಲು ಬಂದು ಆ ಮರಕ್ಕೇನು ಬಡಿಬೋದು. ಮರಕ್ಕೆ ಬಡಿದ ನಂತರ ಅದರ ಅಪಾಯ ನಮಗೂ ಕೂಡ ಆಗುತ್ತೆ. ದಯವಿಟ್ಟು ಯಾವುದೇ ಕಾರಣಕ್ಕೂ ಈ 4 ವಿಚಾರಗಳನ್ನು ನೆನಪಲ್ಲಿ ಇಟ್ಕೊಳ್ಳಿ. ಮಳೆ ಬರ್ತಿರ್ಬೇಕಾದ್ರೆ ನಡ್ಕೊಂಡು ಹೋಗಬೇಡಿ. ಮಳೆ ಬರ್ತಿರ್ಬೇಕಾದ್ರೆ ಮರದ ಅಡಿಗೆ ಗಾಡಿಯಲ್ಲಾಗಿರ್ಬೋದು, ನೀವಾಗಿರ್ಬೋದು, ಮರದ ಅಡಿಗೆ ನಿಲ್ಬೇಡಿ. ಮಳೆ ಬರುವ ಸಮಯದಲ್ಲಿ ಹಸು ಕರುಗಳನ್ನು ತಗೊಂಡು ಒಳಗೆ ಕಟ್ಟಾಕಿ, ಹೊರಗೆ ಕಟ್ಟಾಕಬೇಡಿ. ಮತ್ತು ಹೊಲದಿಂದ ನೀವು ಮನೆಗೆ ಹೋಗುವ ಸಮಯದಲ್ಲಿ ಮಳೆ ಬಂತು ಹಾಗೇ ಹಸುಗಳನ್ನು ಕರುಗಳನ್ನು ಕರ್ಕೊಂಡು ಹೋಗ್ತೀವಿ ಅಂತ ಆ ರೀತಿಯನ್ನು ಯೋಚನೆ ಮಾಡಬೇಡಿ. ದಯವಿಟ್ಟು ಮಳೆ ಇಲ್ಲದ ಸಮಯದಲ್ಲಿ ನೀವು ಹೊಲದಿಂದ ಹಸು ಕರುಗಳನ್ನ ಮನೆ ಕರ್ಕೊಂಬನ್ನಿ. ಮಳೆಯಿಂದ ನಮ್ಮನ್ನು ನಾವು ರಕ್ಷಿಸಿಕೊಂಡು ನಾವು ಒಳಗೆ ಇದ್ದಾಗ ಇಂಥ ಸಿಡಿಲಿನಿಂದ ಆಗುವಂಥ ಅನಾಹುತವನ್ನು ನಾವೆಲ್ಲರೂ ತಪ್ಪಿಸ್ಕೊಳ್ಬೋದು ಸ್ನೇಹಿತರೆ. ಇಂಥ ಅನೇಕ ಉತ್ತಮವಾದ ವಿಚಾರಗಳನ್ನು ಈ ಚಾನಲ್ ಮೂಲಕ ನಿಮ್ಗೆ ತಿಳಿಸ್ತಾ ಬರ್ತೀನಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆಯಿತು, ವಿಷಯ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, 4 ಜನರಿಗೆ ಈ ವಿಚಾರ ತಲುಪೋ ರೀತಿಯಲ್ಲಿ ವಿಡಿಯೋವನ್ನು ಶೇರ್ ಮಾಡಿ ಸ್ನೇಹಿತರೆ. ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಉತ್ತಮವಾದ ವಿಚಾರದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.